ಮೊನ್ನೆ ದಿವಸ ಬೆಳಗ್ಗೆ ನಮಗೆ ಬಾವನ್ ಸೌಧತಿ ರಾಯಬಾಗ್ ಪೊಲೀಸ್ ಠಾಣಾ ಲಿಮಿಟ್ ವ್ಯಾಪ್ತಿಯಲ್ಲಿ ಬಾವನ್ ಸೌಧಿ ಕೃಷ್ಣಾ ನದಿ ದಂಡೆಯಲ್ಲಿ ಒಂದು ಮೃತ ಶವ ಸಿಕ್ಕಿತ್ತು ಅದು ಮೇಲ್ನೋಟಕ್ಕೆ ನೋಡಿದಾಗ ಕೊಲೆ ಮಾಡಿ ಅಲ್ಲಿ ಬಿಸಾಗಿದ್ದಾರೆ ಅನ್ನೋಂಥ ಒಂದು ಸಂದೇಹವನ್ನು ನಮ್ಮ ಪೊಲೀಸ್ ಹಾಕಿರುವುದು ಯಾಕಂದರೆ ಕಾರಣ ಅಲ್ಲಿ ಮೃತನಾತ್ರ ವ್ಯಕ್ತ ಸಿಕ್ತ ಬಟ್ಟೆಗಳು ಎಲ್ಲ ಇತ್ತು ಈ ವಿಚಾರವಾಗಿ ನಮಗೆ ಪ್ರಾಥಮಿಕ ಹಂತದಲ್ಲಿ ಈ ವ್ಯಕ್ತಿ ಯಾರು ಏನು ಅನ್ನೋಂಥ ಒಂದು ಕುರುಬು ಇರಲಿಲ್ಲ ಅಲ್ಲಿ ಹತ್ತಿರದಲ್ಲಿ ಒಂದು ಚೀಟಿ ಬಿದ್ದಿತ್ತು ಅವನ ಶರ್ಟ್ನ ಒಳಗಡೆ ಒಂದು ಚೀಟಿಯಲ್ಲಿ ಒಂದು ಫೋನ್ ನಂಬರ್ ದೊರಕಲಾಗಿ ಆ ಫೋನ್ ನಂಬರಿಗೆ ಕರೆ ಮಾಡಿ ಈ ರೀತಿ ಒಂದು ಶಬ ಸಿಕ್ಕಿದೆ ಅನ್ನೋಂಥ ಒಂದು ಫೋಟೋ ತೆಗೆದು ಕಳಿಸಿದಾಗ ಆ ವ್ಯಕ್ತಿಯ ಪರಿಚಯ ಸಿಕ್ತು ಮೃತ ವ್ಯಕ್ತಿಯ ಹೆಸರು ಅಪ್ಪ ಸಾಹೇಬ್ ಹೊಲ್ಲೇಕರ್ ಅಂತ ಹೇಳಿ ತದನಂತರ ಅವರ ಕುಟುಂಬದವರನ್ನು ಸಂಪರ್ಕಿಸಿ ಅವರ ಕಡೆಯಿಂದ ಈ ಒಂದು ಕಂಪ್ಲೇಂಟನ್ನು ನಮ್ಮ ಪೊಲೀಸರು ದಾಖಲು ಮಾಡಿಕೊಂಡ್ರು ಅದರ ಪ್ರಕಾರವಾಗಿ ಈ ಮೃತನ ತನ್ನ ಹೆಂಡತಿಯ ಜೊತೆ ಹಿಂದಿನ ದಿವಸ ಒಂದು ದೇವಸ್ಥಾನಕ್ಕೆ ಬರಬೇಕು ಅನ್ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹೊರಟಿದ್ದು ಹೆಂಡತಿ ಮೇಲೆ ಸಂಶಯ ಇದೆ ಅನ್ನೋಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದರು ಆ ವಿಚಾರವಾಗಿ ನಾವು ಹೆಂಡತಿಯ ಹೆಂಡತಿಯನ್ನು ನಾವು ವೈಜ್ಞಾನಿಕವಾಗಿ ತನಿಖೆಗೆ ಒಳಪಡಿಸಿದಾಗ ಹೆಂಡತಿ ಕೂಡ ತಾನು ಮೃತನ ಮೃತನನ್ನು ತಾವೇ ಕೊಲೆ ಮಾಡಿರೋದಾಗಿ ಒಪ್ಕೊಂಡ್ರು ತದನಂತರ ಈ ಬಗ್ಗೆ ಹೆಚ್ಚಿನ ತನಿಖೆ ಮುಂದುವರಿಸಿದಾಗ ಕಂಡು ಬಂದಂಥ ಅಂಶ ಏನಂತಂದರೆ ಈ ಮಹಿಳೆ ಇನ್ನೊಬ್ಬ ಪುರುಷನೊಂದಿಗೆ ಸಂಬಂಧ ಹೊಂದಿ ಆ ಸಂಬಂಧಕ್ಕೆ ತನ್ನ ಗಂಡ ಅಡ್ಡಿಯಾದಾಗ ಅವರಿಬ್ಬರೂ ಸೇರಿಕೊಂಡು ಇವನನ್ನು ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವನನ್ನು ದೇವಸ್ಥಾನಕ್ಕೆ ಕರೆದುಕೊಂಡು ಒಯ್ಯುವ ನೆಪದಲ್ಲಿ ಹಿಂದಿನ ದಿವಸ ಅವನ ಜೊತೆ ಈ ಕೃಷ್ಣಾ ನದಿ ದಂಡೆಯಲ್ಲಿರೋ ಪಾವನ ಸೌದತ್ತಿ ಗ್ರಾಮದ ದೇವಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆ ಮಾಡಿಕೊಂಡು ತದನಂತರ ಅಲ್ಲಿ ಅವನಿಗೆ ಕೊಲೆ ಮಾಡಿ ಅಲ್ಲೇ ಶವವನ್ನು ಬಿಸಾಕಿ ಇವರಿಬ್ಬರು ತಮ್ಮ ತಮ್ಮ ಮನೆಗೆ ತೆರಳಿದರು ಮರುದಿವಸ ಈ ಪ್ರಕರಣ ನಮ್ಮ ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರೋಪಿಗಳನ್ನ ಬಂಧಿಸುವ ಜೊತೆಗೆ ನಮ್ಮ ತನಿಖೆ ಒಂದು ಮುಖ್ಯವಾದ ಘಟ್ಟವನ್ನು ತಲುಪಿದೆ ಈ ಪ್ರಕರಣದಲ್ಲಿ ಈಗಾಗಲೇ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ ಮೊದಲನೇ ಆರೋಪಿ ಗಣಪತಿ ಪರಸಪ್ಪ ಅಂತ ಹೇಳಿ ಅವನು ಮತ್ತು ಈ ಮಹಿಳೆ ಎರಡನೇ ಮಹಿಳೆ ಮೃತನ ಹೆಂಡತಿಯಾದಂಥ ಸಿದ್ದವ ಓಲೆಕಾರ ಇಬ್ಬರನ್ನು ಕೂಡ ನಾವು ಈಗಾಗಲೇ ಕಾನೂನು ಪ್ರಕಾರ ಬಂಧಿಸಿ ಮುಂದಿನ ಕಾನೂನು ಕ್ರಮವನ್ನು ಕೈಗೊಂಡಿದ್ದೀವಿ